ಎಸ್.
ಎಲ್ಲರಿಗೂ ನನ್ನ ವಂದನೆಗಳು. ಶ್ರೀ ಹರಿಸ್ಮರಣಂ ಶ್ರೀ ಹರಿಸ್ಮರಣಂ ಸಂಸ್ಥಾಪಕಿ ಶ್ರೀಮತಿ ಅಖಿಲಾ ಕುರಂದವಾಡ ಅವರು ಶ್ಲಾಘನೀಯರು.
ಒಂದು.
ಧರ್ಮ ನಶಿಸಿ ಹೋಗುತ್ತಿರುವ ಈ ದಿನಗಳಲ್ಲಿ ಅಸ್ಥೆ ಇರುವರನ್ನು ಒಂದೆಡೆ ಕೂಡಿಸಿ ಸಂದರ್ಶನ ರೂಪದಿ, ಪದ್ಯ ಗದ್ಯಗಳ ರೂಪದಲ್ಲಿ ಶ್ರೀ ಹರಿಯ ಸೇವೆಯನ್ನು ಮಾಡುತ್ತಿರುವರು. ಹೊಸಬರನ್ನು ಈ ಕ್ಷೇತ್ರದಲ್ಲಿ ಎಲ್ಲರನ್ನೂ ಪರಿಚಯಿಸುತ್ತಿರುವುದು ಬಹಳ ಶ್ಲಾಘನೀಯ ಕಾರ್ಯ. ಇದೀಗ ಶ್ರೀ ಹರಿಸ್ಮರಣಂ ಪ್ರಥಮ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿರುವುದು ಬಹಳ ಸಂತೋಷದ ಸಂಗತಿ. ಅಖಿಲ ಅವರ ನಿಸ್ವಾರ್ಥ ಸೇವೆಗೆ ಪರಮಾತ್ಮನು ಪರಿಗಣಿಸಿ ಇದರ ಯಶಸ್ಸು ಎಲ್ಲೆಡೆ ಬೀರುವಂತೆ ಮಾಡುತ್ತಿರುವನು. ಬಹಳ ಉನ್ನತ ಸ್ಥಾನಕ್ಕೆ ಏರಲಿ. ಹೊರನಾಡ ಕನ್ನಡಿಗಳ ಈ ಈಶ ಸೇವೆ ಅನೇಕ ಅನೇಕ ವರ್ಷಗಳ ತನಕ ಸಾಗಲಿ ಎಂದು ಶುಭ ಕೋರುತ್ತೇನೆ. ಸರ್ವರಿಗೂ ಮಂಗಳವಾಗಲಿ ಎಂದು ಬಯಸುವ ಶ್ರೀ ಕೃಷ್ಣ ವಿಠಲ ದಾಸಿ ಅಂದರೆ ನಾನು ಡಾಕ್ಟರ್ ವನಜಾ ಉಪೇಂದ್ರ ನರಸಾಪುರ್, ವಿಜಯಪುರ. ನನ್ನ ಒಂದು ಸಣ್ಣ ಕೃತಿ ಉಗಾಭೋಗವನ್ನು ಅರ್ಥೈಸಲು ಪ್ರಯತ್ನಿಸುತ್ತೇನೆ. ಉಗಾಭೋಗ ಹೀಗಿದೆ. ಹೊತ್ತು ಹೊತ್ತು ಸುತ್ತಿದರೂ ಹೊತ್ತು ಹೋಗದಲ್ಲ, ಒತ್ತಿ ಒತ್ತಿ ತುಂಬಿದರೂ ಮತ್ತು ನೀಗದಲ್ಲ. ಹೊತ್ತು ಹೊತ್ತು ಸುತ್ತಿದರೂ ಹೊತ್ತು ಹೋಗದಲ್ಲ, ಒತ್ತಿ ಒತ್ತಿ ತುಂಬಿದರೂ ಮತ್ತು ನೀಗದಲ್ಲ. ಕೋತಿಯಂತೆ ಕುಣಿದರೂ ತೊತ್ತಿಗಿಂತೆ ಕಡೆಯಲ್ಲ, ಸತೀಸುತರ ಮಾತಲ್ಲೂ ಮುಚ್ಚಲಾಗದಲ್ಲ. ಮತ್ತೆ ಬರುವುದು ಚಿತ್ತಜ್ಞ ಶ್ರೀ ಕೃಷ್ಣ ವಿಠಲ ತಡೆಯನಲ್ಲ, ಮತ್ತೆ ಬರುವುದು ಚಿತ್ತಜ್ಞ ಶ್ರೀ ಕೃಷ್ಣ ವಿಠಲ ತಡೆಯನಲ್ಲ. ಇದು ಉಗಾಭೋಗ. ಇದರ ಅರ್ಥ ಹೀಗಿದೆ. ಅನೇಕ ಜನ್ಮಗಳ ಕರ್ಮಗಳ ಮೂಟೆ ಭಾರವನ್ನು ಹೊತ್ತು ಎಷ್ಟು ಜನ್ಮ ಎತ್ತಿದರೂ ಕಾಲ ಕಳೆಯಲಿಲ್ಲ, ಸಮಯ ಸರಿಯಲಿಲ್ಲ. ಪಾಪಗಳ ರಾಶಿ ರಾಶಿ ಒತ್ತಿ ಒತ್ತಿ ತುಂಬಿದ್ದರೂ ನಾನು ನನ್ನದೆಂಬ ಮದ ನೀಗಲಿಲ್ಲ. ಜಗತ್ತಿಗೆ ಬಂದ ಮೇಲೆ ಎಲ್ಲರಂತೆ ಅಥವಾ ತನ್ನ ಮನಸ್ಸಿನಂತೆ ಕುಣಿ ಕುಣಿದು ಜೀವನ ಮಾಡಿದರೂ ಸಹ ನಮ್ಮ ಜೀವನದ ಸ್ವಾಮಿ ನಾನಾಗದೆ ದಾಸಿಗಿಂತ ಕಡೆಯಾದೆನಲ್ಲ. ಹೆಂಡತಿ ಮಕ್ಕಳು ಯಾರಿಂದಲೂ ಇದರಿಂದ ಪಾರು ಮಾಡಲಾಗಲಿಲ್ಲ. ಕಡೆಗೆ ನಮ್ಮ ಮಾತಿನ ಮತ್ತು ಬುದ್ಧಿಯ ಚಾಕಚಕ್ಯತೆ ಸಹ ನಮ್ಮ ಹುಳುಕು ಮುಚ್ಚಲಾಗಲಿಲ್ಲಲ್ಲ.
ಸಂಸಾರದಿ ಬಣ್ಣಗೇಡಿಯಾದವಲ್ಲ. ಪುನರಪಿ ಜನನಂ ಪುನರಪಿ ಮರಣಂ ಎಂಬಂತೆ ಈ ಚಕ್ರದಿಂದ ನಮ್ಮ ಚಿತ್ತ ಅರಿತ ಚಿತ್ತಜ್ಞ ಶ್ರೀಕೃಷ್ಣ ವಿಠಲ ಸಹ ತಡೆಯಲು ಸಾಧ್ಯವಿಲ್ಲ. ಎಂದರೆ ನಮ್ಮ ಕರ್ಮಾನುಸಾರ ಸತ್ಯಸಂಕಲ್ಪನಾದ ಶ್ರೀಕೃಷ್ಣ ವಿಠಲ ನಿಷ್ಪಕ್ಷಪಾತಿಯಂತೆ, ಪಕ್ಷಪಾತವಿಲ್ಲದೆ ಮತ್ತೆ ಮತ್ತೆ ಜನ್ಮಗಳನ್ನು ಅದರ ತಕ್ಕಂತೆ ದಯಪಾಲಿಸುವ. ಇದು ಈ ಉಗಾಭೋಗದ ಒಂದು ಸಾರ. ಶ್ರೀಕೃಷ್ಣ ವಿಠಲನ ವಿಠಲನ ಒಂದು ಆಶೀರ್ವಾದವನ್ನು ಬಯಸುತ್ತಾ ಇಲ್ಲಿಗೆ ಮುಗಿಸುತ್ತೇನೆ. ಸರ್ವರಿಗೂ ವಂದನೆಗಳು. ಶ್ರೀಕೃಷ್ಣ ವಿಠಲದಾಸಿ, ಡಾಕ್ಟರ್ ವನಜಾ ಉಪೇಂದ್ರ ನರಸಾಪುರ್, ವಿಜಯಪುರ. ನಮಸ್ಕಾರ.